ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಸಮಗ್ರ QHSE ಮತ್ತು ISO 9001 ಸಂಪೂರ್ಣ ವಿವರಣೆ ಮತ್ತು ಸುಸ್ಥಿರತೆಗಾಗಿ ಮಾರ್ಗದರ್ಶಿ. QHSE ಅಂದರೆ ಏನು ಮತ್ತು ಅದರ ಮಹತ್ವ? QHSE ಅಂದರೆ ಗುಣಮಟ್ಟ, ಆರೋಗ್ಯ, ಸುರಕ್ಷತೆ ಮತ್ತು ಪರಿಸರ. ಇದು ಕೇವಲ ನಾಲ್ಕು ಪ್ರತ್ಯೇಕ ವಿಭಾಗಗಳಲ್ಲ, ಬದಲಿಗೆ ಒಂದು ಸಂಸ್ಥೆಯ ದಕ್ಷ ಕಾರ್ಯಾಚರಣೆ ಮತ್ತು ಸುಸ್ಥಿರತೆಗೆ ಅತ್ಯಗತ್ಯವಾದ ಸಮಗ್ರ ನಿರ್ವಹಣಾ ವ್ಯವಸ್ಥೆಯಾಗಿದೆ. ಒಂದು ಕಂಪನಿಯು ಈ ನಾಲ್ಕು ಸ್ತಂಭಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಿದಾಗ ಮಾತ್ರ ಅದು ಕಾನೂನುಬದ್ಧವಾಗಿ ಯಶಸ್ವಿಯಾಗಲು ಮತ್ತು ಮಾರುಕಟ್ಟೆಯಲ್ಲಿ ವಿಶ್ವಾಸ ಗಳಿಸಲು ಸಾಧ್ಯವಾಗುತ್ತದೆ. QHSEಯ ನಾಲ್ಕು ಪ್ರಮುಖ ಕ್ಷೇತ್ರಗಳು. ಗುಣಮಟ್ಟ ಅಂದರೆ Q: ಉತ್ಪನ್ನಗಳು ಅಥವಾ ಸೇವೆಗಳು ಗ್ರಾಹಕರು ನಿಗದಿಪಡಿಸಿದ ಮತ್ತು ನಿರೀಕ್ಷಿಸಿದ ಎಲ್ಲ ಮಾನದಂಡಗಳನ್ನು ಪೂರೈಸುವುದನ್ನು ಖಚಿತಪಡಿಸುವುದು ಇದರ ಗುರಿ. ಗುಣಮಟ್ಟದ ನೀತಿಯನ್ನು ರೂಪಿಸುವುದು, ದೋಷಗಳನ್ನು ವರದಿ ಮಾಡುವ ಪ್ರಕ್ರಿಯೆಯನ್ನು ಸ್ಥಾಪಿಸುವುದು ಮತ್ತು ಅದನ್ನು ತಕ್ಷಣ ಸರಿಪಡಿಸುವುದು ಇದರ ಭಾಗವಾಗಿದೆ. ಆರೋಗ್ಯ ಅಂದರೆ H: ಕೆಲಸದ ಸ್ಥಳದಲ್ಲಿ ಉದ್ಯೋಗಿಗಳ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ರಕ್ಷಿಸುವುದು. ವೃತ್ತಿಪರ ರೋಗಗಳು ಅಥವಾ ಆರೋಗ್ಯಕ್ಕೆ ಹಾನಿ ಮಾಡುವಂತಹ ಅಪಾಯಗಳನ್ನು ಅಂದರೆ ಧೂಳು, ಶಬ್ದಗಳನ್ನು ಮೊದಲೇ ಗುರುತಿಸಿ ಅವುಗಳನ್ನು ನಿಯಂತ್ರಿಸುವುದು ಬಹಳ ಮುಖ್ಯ. ಸುರಕ್ಷತೆ ಅಂದರೆ S: ಕೆಲಸದ ಸ್ಥಳದಲ್ಲಿ ಅಪಘಾತಗಳು, ಗಾಯಗಳು ಮತ್ತು ಯಾವುದೇ ರೀತಿಯ ಅಪಾಯಗಳನ್ನು ತಡೆಯಲು ಕಡ್ಡಾಯ ಸುರಕ್ಷತಾ ನಿಯಮಗಳು ಮತ್ತು ತುರ್ತು ಪ್ರಕ್ರಿಯೆಗಳನ್ನು ಅಂದರೆ ಬೆಂಕಿ ಸುರಕ್ಷತೆ, ನಿರ್ಗಮನ ಮಾರ್ಗಗಳನ್ನು ಜಾರಿಗೆ ತರುವುದು. ಇಲ್ಲಿ ಕಾರ್ಮಿಕರು ವೈಯಕ್ತಿಕ ರಕ್ಷಣಾ ಸಾಧನಗಳನ್ನು ಅಂದರೆ ಪಿಪಿಇಗಳನ್ನು ಸರಿಯಾಗಿ ಬಳಸಲು ತರಬೇತಿ ನೀಡುವುದು ಇದರ ಅತ್ಯಗತ್ಯ ಭಾಗ. ಇದರೊಂದಿಗೆ ಕೆಲಸ ಪ್ರಾರಂಭಿಸುವ ಮೊದಲು ಅನುಮತಿ ಪಡೆಯುವ ಪ್ರಕ್ರಿಯೆ ಮತ್ತು ಯಂತ್ರಗಳನ್ನು ಸುರಕ್ಷಿತವಾಗಿ ನಿರ್ಬಂಧಿಸುವ ಪ್ರಕ್ರಿಯೆ ಲೋಟೋ ಅಂದರೆ ಲಾಕೌಟ್, ಟಗೌಟ್ ಮುಂತಾದ ನಿಯಮಗಳನ್ನು ಪಾಲಿಸುವುದು ಅನಿವಾರ್ಯ. ಪರಿಸರ ಅಂದರೆ ಇ: ಕಂಪನಿಯ ಕಾರ್ಯಾಚರಣೆಗಳಿಂದ ನೈಸರ್ಗಿಕ ಪರಿಸರದ ಮೇಲೆ ಉಂಟಾಗುವ ನಕಾರಾತ್ಮಕ ಪರಿಣಾಮವನ್ನು ಕಡಿಮೆ ಮಾಡುವುದು. ತ್ಯಾಜ್ಯ ವಿಲೇವಾರಿ, ನೀರು ಮತ್ತು ವಿದ್ಯುತ್ನಂತಹ ಸಂಪನ್ಮೂಲಗಳನ್ನು ಸಂರಕ್ಷಿಸುವುದು ಹಾಗೂ ಮಾಲಿನ್ಯ ನಿಯಂತ್ರಣಕ್ಕೆ ಕಟ್ಟುನಿಟ್ಟಾದ ಕ್ರಮಗಳನ್ನು ಅಳವಡಿಸುವುದು ಈ ವಿಭಾಗಕ್ಕೆ ಸೇರಿದೆ. ISO 9001 ಗುಣಮಟ್ಟದ ಮಾನದಂಡದ ಆಳವಾದ ಮಹತ್ವ. ISO 9001 ಎನ್ನುವುದು ಅಂತಾರಾಷ್ಟ್ರೀಯ ಗುಣಮಟ್ಟ ಸಂಸ್ಥೆ ಅಂದರೆ ಐಎಸ್ಒಯು ಪ್ರಕಟಿಸಿದ ಒಂದು ಜಾಗತಿಕವಾಗಿ ಗುರುತಿಸಲ್ಪಟ್ಟ ಮಾನದಂಡ. ಕಂಪನಿಯೊಂದು ತನ್ನ ಗುಣಮಟ್ಟ ನಿರ್ವಹಣಾ ವ್ಯವಸ್ಥೆಯ ಅಂದರೆ QMSನ ಅವಶ್ಯಕತೆಗಳನ್ನು ಪೂರೈಸುತ್ತದೆ ಎಂಬುದಕ್ಕೆ ಇದು ಪ್ರಮಾಣಪತ್ರ ನೀಡುತ್ತದೆ. 9001 ಸಂಖ್ಯೆಯ ಮಹತ್ವ ಮತ್ತು ಆಯ್ಕೆ ಏಕೆ? ಐಎಸ್ಒ ಸಂಸ್ಥೆಯು ತಮ್ಮ ಮಾನದಂಡಗಳನ್ನು ವರ್ಗೀಕರಿಸಲು ಒಂದು ನಿರ್ದಿಷ್ಟ ಸಂಖ್ಯಾ ವ್ಯವಸ್ಥೆಯನ್ನು ಬಳಸುತ್ತದೆ. 9000 ಸರಣಿಯು ಗುಣಮಟ್ಟ ನಿರ್ವಹಣೆಗೆ ಮೀಸಲಾಗಿದ್ದು, ಈ ಸರಣಿಯಲ್ಲಿ 9001 ಸಂಖ್ಯೆಯು ಗುಣಮಟ್ಟ ನಿರ್ವಹಣಾ ವ್ಯವಸ್ಥೆಯ ಅವಶ್ಯಕತೆಗಳನ್ನು ವಿವರಿಸುವ ಏಕೈಕ ಪ್ರಮಾಣೀಕರಿಸಬಹುದಾದ ಮಾನದಂಡವಾಗಿದೆ. ಈ ಕಾರಣಕ್ಕಾಗಿಯೇ ಇದನ್ನು ಆರಿಸಲಾಗಿದೆ. ISO 9001 ಅನುಸರಣೆಯ ಪ್ರಯೋಜನಗಳು. ಸ್ಥಿರ ಉತ್ಪನ್ನ ಮತ್ತು ವಿಶ್ವಾಸಾರ್ಹತೆ. ISO 9001 ಪ್ರಕ್ರಿಯೆಗಳು ಪ್ರತಿ ಬಾರಿಯೂ ಒಂದೇ ಗುಣಮಟ್ಟದ ಉತ್ಪನ್ನಗಳನ್ನು ಒದಗಿಸಲು ಕಂಪನಿಗೆ ಸಹಾಯ ಮಾಡುತ್ತದೆ. ಇದು ಗ್ರಾಹಕರ ವಿಶ್ವಾಸವನ್ನು ಹೆಚ್ಚಿಸುತ್ತದೆ.
ಕಾರ್ಯನಿರ್ವಹಣೆಯ ದಕ್ಷತೆ ಮತ್ತು ವೆಚ್ಚ ಕಡಿತ. ಇದು ವ್ಯವಸ್ಥಿತ ದೋಷಗಳನ್ನು ಮತ್ತು ಮರುಕೆಲಸದ ಅಂದರೆ ರಿವರ್ಕ್ನ ಅಗತ್ಯವನ್ನು ಕಡಿಮೆ ಮಾಡುತ್ತದೆ. ಇದರಿಂದ ಕಾರ್ಯಾಚರಣೆಯ ವೆಚ್ಚ ತಗ್ಗುತ್ತದೆ ಮತ್ತು ಕಂಪನಿಯು ಹೆಚ್ಚು ದಕ್ಷತೆಯಿಂದ ಕಾರ್ಯನಿರ್ವಹಿಸುತ್ತದೆ. ಜಾಗತಿಕ ವ್ಯಾಪಾರಕ್ಕೆ ಅವಕಾಶ. ಅನೇಕ ಅಂತಾರಾಷ್ಟ್ರೀಯ ಟೆಂಡರ್ಗಳು ಮತ್ತು ವ್ಯಾಪಾರ ಪಾಲುದಾರಿಕೆಗಳಿಗೆ ಈ ಪ್ರಮಾಣೀಕರಣವು ಕಡ್ಡಾಯ ಪೂರ್ವಾವಶ್ಯಕತೆಯಾಗಿದೆ. ನಿರಂತರ ಸುಧಾರಣೆ. ISO 9001 ಮಾನದಂಡವು ಕಂಪನಿಯು ನಿರಂತರ ಸುಧಾರಣೆಯ ಅಂದರೆ ಕಂಟಿನ್ಯೂಯಲ್ ಇಂಪ್ರೂವ್ಮೆಂಟ್ ಸಂಸ್ಕೃತಿಯನ್ನು ಅಳವಡಿಸಿಕೊಳ್ಳುವಂತೆ ಪ್ರೋತ್ಸಾಹಿಸುತ್ತದೆ. ಮೈಮರೆಯುವಿಕೆ ಮತ್ತು ಅದನ್ನು ಸರಿಪಡಿಸುವ ಕ್ರಮಗಳು. ಯಾವುದೇ ಉತ್ತಮ ವ್ಯವಸ್ಥೆಯಾಗಲಿ, ಮಾನವ ನಿರ್ಲಕ್ಷ್ಯದಿಂದಾಗಿ ವಿಫಲವಾಗಬಹುದು. ಕಂಪನಿಗಳಲ್ಲಿ ಜನರು ಸಾಮಾನ್ಯವಾಗಿ ಮೈಮರೆಯುವ ಮುಖ್ಯ ಕ್ಷೇತ್ರಗಳು ಮತ್ತು ಅವುಗಳನ್ನು ಸರಿಪಡಿಸಲು ಸೂಕ್ತವಾದ ಮಾರ್ಗಗಳು ಹೀಗಿವೆ. 1. ಸಾಮಾನ್ಯ ನಿರ್ಲಕ್ಷ್ಯಗಳು. ಅಪಾಯವನ್ನು ನಿರ್ಲಕ್ಷಿಸುವುದು. ಈ ಕೆಲಸವನ್ನು ಯಾವಾಗಲೂ ಹೀಗೆಯೇ ಮಾಡುತ್ತೇವೆ, ಏನೂ ಆಗುವುದಿಲ್ಲ ಎಂಬ ತಪ್ಪು ಕಲ್ಪನೆಯಿಂದ ಸುರಕ್ಷತಾ ನಿಯಮಗಳನ್ನು ಅನುಸರಿಸದಿರುವುದು. ವೈಯಕ್ತಿಕ ರಕ್ಷಣಾ ಸಾಧನ ಅಂದರೆ ಪೇ ಬಳಕೆ ತಪ್ಪಿಸುವುದು. ಪೇಗಳನ್ನು ಅನಾನುಕೂಲ ಎಂದು ಭಾವಿಸಿ ಅಥವಾ ಬೇಗ ಕೆಲಸ ಮುಗಿಸುವ ಆತುರದಲ್ಲಿ ಅವುಗಳನ್ನು ಬಳಸದೇ ಇರುವುದು. ಸಣ್ಣ ಘಟನೆ ವರದಿ ಮಾಡದಿರುವುದು. ಸಣ್ಣ ಅಪಘಾತಗಳು ಅಂದರೆ ನಿಯರ್ ಮಿಸ್ಸಸ್ ಅಥವಾ ಸುರಕ್ಷತಾ ಅಪಾಯಗಳನ್ನು ವರದಿ ಮಾಡುವುದರಿಂದ ಆಗುವ ಅನಗತ್ಯ ಕೆಲಸ ಅಥವಾ ದಂಡದ ಭಯದಿಂದ ಅವುಗಳನ್ನು ಮುಚ್ಚಿಡುವುದು. ಶಾರ್ಟ್ಕಟ್ಗಳನ್ನು ಬಳಸುವುದು. ಪ್ರಕ್ರಿಯೆಗಳನ್ನು ಅನುಸರಿಸಲು ಸಮಯ ಇಲ್ಲದಿದ್ದಾಗ ಅಥವಾ ದೀರ್ಘ ಎನಿಸಿದಾಗ ಸುಲಭದ ದಾರಿ ಹಿಡಿಯುವುದು. 2. ನಿರ್ಲಕ್ಷ್ಯವನ್ನು ಸರಿಪಡಿಸುವ ಪರಿಣಾಮಕಾರಿ ವಿಧಾನಗಳು. ನಾಯಕತ್ವದ ಬದ್ಧತೆ. ಹಿರಿಯ ನಿರ್ವಹಣಾ ವರ್ಗವು ಸ್ವತಃ QHSE ನಿಯಮಗಳನ್ನು ಅನುಸರಿಸುವುದರ ಮೂಲಕ ನಾಯಕತ್ವದ ಬದ್ಧತೆಯನ್ನು ಅಂದರೆ ನಿಯಮಗಳನ್ನು ತಾವು ಪಾಲಿಸುವ ಮೂಲಕ ಪ್ರದರ್ಶಿಸಬೇಕು. ಉದ್ಯೋಗಿ ಪಾಲ್ಗೊಳ್ಳುವಿಕೆ ಮತ್ತು ಸರಳೀಕರಣ. ನಿಯಮಗಳನ್ನು ಬಲವಂತವಾಗಿ ಹೇರುವ ಬದಲು ಕೆಲಸ ಮಾಡುವವರ ಸಲಹೆಗಳನ್ನು ಸ್ವೀಕರಿಸುವುದು. ಪ್ರಕ್ರಿಯೆಗಳನ್ನು ಸಾಧ್ಯವಾದಷ್ಟು ಸರಳಗೊಳಿಸುವುದು ಮತ್ತು ದಾಖಲಾತಿಗಳನ್ನು ಸುಲಭಗೊಳಿಸುವುದು. ನಿರಂತರ ಮತ್ತು ಕ್ರಿಯಾತ್ಮಕ ತರಬೇತಿ. ಕೇವಲ ಆರಂಭಿಕ ತರಬೇತಿ ನೀಡದೆ, ನಿಯಮಿತವಾಗಿ ಕೆಲಸಕ್ಕೆ ಸಂಬಂಧಿಸಿದ ಪ್ರಾಯೋಗಿಕ ತರಬೇತಿಯನ್ನು ನೀಡುವುದು. ಸಕಾರಾತ್ಮಕ ಪ್ರೋತ್ಸಾಹ. ಸುರಕ್ಷತಾ ನಿಯಮಗಳನ್ನು ಸರಿಯಾಗಿ ಅನುಸರಿಸುವ ಉದ್ಯೋಗಿಗಳನ್ನು ಗುರುತಿಸಿ, ಅವರಿಗೆ ಪ್ರಶಸ್ತಿ ನೀಡುವುದು ಮತ್ತು ಪ್ರಶಂಸಿಸುವುದು. ದಂಡದ ಬದಲಿಗೆ ಸಕಾರಾತ್ಮಕ ಪ್ರೋತ್ಸಾಹಕ್ಕೆ ಒತ್ತು ನೀಡುವುದು. ಸುಧಾರಿತ ವರದಿ ವ್ಯವಸ್ಥೆ. ಸಣ್ಣ ಘಟನೆಗಳನ್ನು ವರದಿ ಮಾಡಲು ಸುಲಭವಾದ, ಗೌಪ್ಯ ಮತ್ತು ಭಯಮುಕ್ತ ವ್ಯವಸ್ಥೆಯನ್ನು ರಚಿಸುವುದು. ಪ್ರತಿ ವರದಿಯನ್ನು ತನಿಖೆ ಮಾಡಿ ಸೂಕ್ತ ಸುಧಾರಣಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಕೊನೆಯ ಮಾತು. ಯಶಸ್ವಿ QHSE ವ್ಯವಸ್ಥೆಯು ಕೇವಲ ಪ್ರಮಾಣಪತ್ರಗಳ ಸಂಗ್ರಹವಲ್ಲ. ಅದು ನಿರಂತರ ಸುಧಾರಣೆಯ ಅಂದರೆ ಕಂಟಿನ್ಯೂಯಲ್ ಇಂಪ್ರೂವ್ಮೆಂಟ್ ಸಂಸ್ಕೃತಿಯನ್ನು ನಿರ್ಮಿಸುವುದರಿಂದ ಮತ್ತು ಪ್ರತಿಯೊಬ್ಬ ಉದ್ಯೋಗಿಯೂ ಸುರಕ್ಷತೆ ಮತ್ತು ಗುಣಮಟ್ಟವನ್ನು ವೈಯಕ್ತಿಕ ಜವಾಬ್ದಾರಿಯೆಂದು ಭಾವಿಸುವುದರಿಂದ ಪ್ರಾರಂಭವಾಗುತ್ತದೆ. ಧನ್ಯವಾದಗಳು.